ಆ, ನಮಸ್ತೆ ಎಲ್ಲ ರೈತ ಮಿತ್ರರಿಗೆ. ನಾವು ಇಲ್ಲಿ ಫಸ್ಟ್ ಒಂದು ಲೈವ್ ಮುಖಾಂತರ ವಿಡಿಯೋವನ್ನು ಕೊಟ್ಟಿದ್ದೇವೆ ಆ, ಮಲಗೋಡ ಗೌಡಪ್ಪನವ್ರ ತೋಟದಲ್ಲಿ. ಆ, ಮತ್ತು ಇದು ನಾವು ಸೆಕೆಂಡ್ ವಿಡಿಯೋ ಲೈವ್ ಮುಖಾಂತರ ಕೊಡ್ತಾ ಇದ್ದೀವಿ. ಇವಾಗ ಜಸ್ಟ್ ಇದು ಮೂರು ತಿಂಗಳ ಹತ್ತು ದಿವಸ ಆಗಿದೆ ಕಬ್ಬಿಗೆ. ಫಸ್ಟು ವಿಡಿಯೋ ಮಾಡಿದಾಗ ನಾವು ಒಂದು ತಿಂಗಳು ಹತ್ತು ದಿವಸ ಆಗಿತ್ತು. ಈಗ ಜಸ್ಟ್ ಮೂರು ತಿಂಗಳು ಹತ್ತು ದಿವಸ ಆಗಿದೆ. ಪ- ಈಗ ಮತ್ತೆ ಒಂದು ಸ್ಪ್ರೇಯನ್ನು ನಾವು ಕೊಡ್ತಾ ಇದ್ದೇವೆ ಇಲ್ಲಿ. ಸೆಕೆಂಡು ವಿಡಿಯೋದಲ್ಲಿ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ಮತ್ತೆ ಲೈವ್ ಮುಖಾಂತರ ಬರೋಕ್ಕೆ ಇಷ್ಟಪಡ್ತೀವಿ. ಸರ್, ಇವಾಗ ಜಸ್ಟ್ ಎರಡು ತಿಂಗಳಾಯ್ತು ರೀ ಇದು?
ಮೂರು ತಿಂಗಳಾಗಿ ಒಂದು ಹತ್ತು ದಿವಸ ಆಗಿತ್ತು.
ಮೂರು ತಿಂಗಳಾಗಿ ಹತ್ತು ದಿವಸ ಆಗೈತೆ. ಮೂರು ತಿಂಗಳಾಗಿ ಹತ್ತು ದಿವಸ ಆಗೈತೆ ರೀ. ಸೆಕೆಂಡ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ಲೈವ್ ಮುಖಾಂತರ ಬರೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ರೈತ ಮಿತ್ರರಿಗೆ thank you so much ಅನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ. ಆ, ಇವಾಗ ಸರ್, ಇಲ್ಲಿ ಆ, ಮರಿ ಪ್ರಮಾಣ ಮತ್ತು ಕಬ್ಬು ಸೈಜು ಯಾವ ರೀತಿ ಇದೆ ತೋರಿಸ್ರಿ. ತಡ್ರಿ, ಇವಾಗ ಸೆಕೆಂಡು ತಡ್ರಿ ಒಂದು ನಿಮಿಷ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದರಿಂದ ಆರು ಗಣಿಕೆ ಇದೆ ಇವಾಗ ತ್ರೀ ತಿ ಮೂರು ತಿಂಗಳಲ್ಲಿ. ಸೆಕೆಂಡ್ ವಿಡಿಯೋದಲ್ಲಿ ಮತ್ತೆ ಲೈವ್ ಮುಖಾಂತರ ಬರೋಕ್ಕೆ ಇಷ್ಟಪಡ್ತೀವಿ. ಇಲ್ಲ, ಎಲ್ಲಿ ಸೈಜು ಕೂಡ ಮೂರು ಇಂಚ್ ಇದೆ. ಸರ್, ಇದು ಎಷ್ಟು ಆರು ಎಕರೆ ಅಲ್ರಿ?
ಹಾಂ ರೀ.